ಅದಕ್ಕೋಸ್ಕರ ನಾವು ಬಂಗಾರಪೇಟೆ ನಾವು ಚಿಕ್ಕ ವಯಸ್ಸಿಂದನೂ ನೋಡ್ತಾನೆ ಇದ್ದೀವಿ. ಏನು ನಮ್ಮ ಬಿ ಜೆ ಪಿ ಸರ್ಕಾರದಲ್ಲಿ ತಂದಿರ್ತಕ್ಕಂಥ ಹಣದಲ್ಲಿ ಸ್ಟೇಷನ್ ಇರ್ಬೋದು, ಪಿ ಡಬ್ಲ್ಯೂ ಡಿ ಕಟ್ಟಡ ಇರ್ಬೋದು, ಹಾಸ್ಪಿಟ್ಲ್ ಇರ್ಬೋದು, ನಮ್ಮ ಪುರಸಭೆ ಕಟ್ಟಡ ಇರ್ಬೋದು, ಆ ಡಬಲ್ ರಸ್ತೆ ಇರ್ಬೋದು, ಕೋರ್ಟ್ ಇರ್ಬೋದು, ಕೆ ಬಿ ಆಫೀಸ್ ಇರ್ಬೋದು, ಇವನ್ನೆಲ್ಲ ಹಿಂದೆ ನಮ್ಮ ಬಿ ಜೆ ಪಿ ಸರ್ಕಾರ ಇದ್ದಂಥ, ಆಮೇಲೆ ನಮ್ಮ ಯರಗೋಳ್ ಡ್ಯಾಮ್ ಇರ್ಬೋದು. ಇವತ್ತು ಬಂಗಾರಪೇಟೆ ಕುಡಿಯೋ ನೀರು ಕೊಡ್ಬೇಕನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಅದನ್ನ ಗುದ್ಲಿ ಪೂಜೆ ಮಾಡಿದ್ದು ನಾನು ಎಂ ಪಿ ಆಗಿದ್ದಾಗಲ್ವಾ. ಅಲ್ಲೋಗಿ ಗುದ್ಲಿ ಪೂಜೆ ಮಾಡಿದಾಗ ಒಂದು ಕಲ್ಲಿತ್ತಲ್ವ, ಆ ಕಲ್ಲಿಲ್ಲ. ಯಾರು ಉದ್ಘಾಟನೆ ಮಾಡಿದ್ರು ಅವ್ರನ್ನೆಲ್ಲ ಹುಟ್ಟಿಸಿದ್ರು ಯಾರು ಅನ್ನೋ ಲೆಕ್ಕಾಚಾರದಲ್ಲಿಲ್ಲ. ಅಲ್ಲಿ ಯಾರು ಪೌಡ್ರನ್ನು ಒಂದ್ ಜೊತೆ ಬಟ್ಟೆ ತಗೊಂಡಾಗ ಹಾಕಿದ್ರು, ಜನ್ಮ ಕೊಟ್ಟರ್ದಿಲ್ಲ. ಅಲ್ಲಿ ಪೌಡ್ರನ್ನು ಬಟ್ಟೆ ತಗೊಂಡೋಗಿ ಕೊಟ್ಟದ್ದು ಪೌಡ್ರು, ಒಂದ್ ಒಂದ್ ಗಿರ್ ಸೋಪು, ಒಂದ್ ಜೊತೆ ಬಟ್ಟೆ ತಗೊಂಡೋಗಿ ಯಾರು ಹಾಕಿದ್ರು ಹಾಕ್ಬಿಟ್ಟು ಇವ್ರು ನಮ್ಮ ಮಗನ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಆ ಥರ ಕಲ್ಲುಗಳು ಹಾಕೊಂಡ್ ಬರ್ತಾ ಇರ್ತಕ್ಕಂಥವ್ರು ನಾವು ನೋಡಿದ್ವಿ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ಎರಡು ವರ್ಷದಿಂದನೂ ಪ್ರತಿ ದಿನ ಒಂದೊಂದು ಹಗರಣ, ಪ್ರತಿದಿನ ಒಬ್ಬೊಬ್ರು ಸಿಕ್ಕಾಕಂತ ಇದ್ರೆ, ಸಚಿವರು ಇರ್ಬೋದು, ಇವತ್ತು ಪೊಲೀಸ್ ಇಲಾಖೆಯವರು ಸೂಸೈಡ್ ಮಾಡ್ಕೊಳ್ಳೋಂಥದ್ದು, ಅಮಾಯಕರ ಹೆಣ್ಮಕ್ಳನ್ನ ರೇಪ್ ಮಾಡೋಂಥದ್ದು, ಸಾಯಿಸೋಂಥದ್ದು, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಇಲ್ಲಂತೂ ಜಮೀನ್ ನಮಗೆ ಕೊಟ್ಟಿಲ್ಲ ಅಂದ್ರೆ ನಿನ್ ಮೇಲೆ ಕೇಸ್ ಹಾಕ್ತೀನಿ, ರೌಡಿ ಲಿಸ್ಟ್ ಸೇರಿಸ್ತೀನಿ ಅಂತ ಹೇಳಿ ಆ ಹೆಣ್ಮಕ್ಳಿಗೆ ಹೋಗಿ ತೊಂದರೆ ಕೊಟ್ಟು ಅವ್ರ ಗಂಡನ್ನ ಮತ್ತೆ ಅವ್ರ ಮಗನ್ನ ತಗೊಂಡೋಗಿ ಸ್ಟೇಷನ್ ಕೂರಿಸ್ಕೊಂಡಿದ್ದಾಗ ಅವ್ರ ದನಕರುಗಳ ಸಮೇತ ಸ್ಟೇಷನ್ ಹತ್ರಕ್ಕೆ ಬಂದ್ರೆ ಆ ಸ್ಟೇಷನ್ ಪಬ್ಲಿಕ್ ಆಸ್ತಿ, ಅದು ಕಾಂಪೌಂಡ್ ಒಳಗಡೆನೂ ಬರ್ದೇ ಇರ್ತಕ್ಕಂಥ ರೀತಿಯಲ್ಲಿ ಅವ್ರನ್ನ ನೋಡೋಂಥದ್ದು, ಮತ್ತೆ ಜೀಪ್ ಹಾಕೊಂಡೋಗಿ ಮನೆ ಹತ್ರ ರೋಪ್ ಹಾಕಂಥದ್ದು, ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಬಂಗಾರಪೇಟೆ ತಾಲೂಕಲ್ಲಿ ಕೆರೆಗಳೂ ಇಲ್ಲ, ಗೋಮಾಳಗಳು ಇಲ್ಲ, ಗುಂಡುತೋಪು ಇಲ್ಲ, ಕೆರೆ ಅಂಗಳನೂ ಇಲ್ಲ, ಕುಂಟೆನೂ ಇಲ್ಲ, ಕಲ್ಲು ಬಂಡೆನೂ ಇಲ್ಲ, ಎಲ್ಲ ಒಬ್ಬರೇ ಸ್ವಾಹ ಮಾಡಾಕ್ಬಿಟ್ಟಿದ್ದಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತು ಪೇಪರ್ಗಳನ್ನ ಎಲ್ಲೆಲ್ಲಿ ಬ್ಲೇಡಲ್ಲಿ ಗೀಚ್ಬೇಕು, ಎಲ್ಲೆಲ್ಲಿ ನಾವು ವೈಟ್ನರ್ ಹಾಕ್ಬೇಕು, ಎಲ್ಲೆಲ್ಲಿ ಇದು ಮಾಡ್ಬೇಕು, ಅದೇ ತಾನೇ ಮಾಡ್ತಾ ಇದ್ದಿದ್ದಲ್ಲಿ. ಅದನ್ನ ಇದು ಮಾಡ್ಕೊಂಡು ತಾಲೂಕು ಆಫೀಸಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಡಾಕ್ಯುಮೆಂಟ್ಸು ತಗೊಂಡೋಗಿ ಅವ್ರು ಕೆಲ್ಬೇಕು ಅಲ್ಲಿ ಇಟ್ಕೊಂಡು ಆತ್ನು ಬ್ರಹ್ಮ ನಮ್ಗೆ ಸೃಷ್ಟಿಕರ್ತನಾದ್ರೆ ಇಲ್ಲಿ ಬಂಗಾರಪೇಟೆ ತಾಲೂಕಲ್ಲಿ ರೆವಿನ್ಯೂ ಇಲಾಖೆಯಲ್ಲಿ ಇರ್ತಕ್ಕಂಥ ದಾಖಲೆಗಳನ್ನ ಸೃಷ್ಟಿಕರ್ತನು ಈ ಲೋಕಲ್ ಎಮ್ ಎಲ್ ಎ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಜನ ಕಾತರದಿಂದ ಕಾಯ್ತಾ ಇದ್ದಾರೆ. ಇವತ್ತೂ ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ, ಅಮಿತ್ ಶಾ ಜಿಯವರ ನಾಯಕತ್ವದಲ್ಲಿ, ನಮ್ಮ ಯಡಿಯೂರಪ್ಪ ಜಿಯವರ ನಾಯಕತ್ವದಲ್ಲಿ, ಬಿ ವೈ ವಿಜೇಂದ್ರ ಅಣ್ಣವ್ರ ನಾಯಕತ್ವದಲ್ಲಿ, ನಮ್ಮ ಅಶೋಕ್ ಅಣ್ಣವ್ರ ನಾಯಕತ್ವದಲ್ಲಿ, ನಮ್ಮ ಎಲ್ಲ ಕೋಟ್ಯಾಂತರ ಕಾರ್ಯಕರ್ತರ ನಾಯಕತ್ವದಲ್ಲಿ ಮುಂದಿನ ದಿನಗಳಲ್ಲಿ ಇವತ್ತೇ ಚುನಾವಣೆ ನಡೆದ್ರೂ ನೂರೈವತ್ತಕ್ಕೂ ಹೆಚ್ಚಿಗೆ ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳು ಗೆಲ್ಲಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಜನ ಡಿಸೈಡ್ ಮಾಡಿರೋದ್ರಿಂದ ಎಷ್ಟು ಬೇಗ ಅಷ್ಟು ಬೇಗ ನೀವು ಖಾಲಿ ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಮುಖ್ಯಮಂತ್ರಿಗಳೇ ಹಗರಣಗಳಲ್ಲಿ ಸಿಕ್ಕಾಕೊಂಡಿರೋದ್ರಿಂದ ಇಲ್ಲಿ ಶಾಸಕರು ಎಪ್ಪತ್ತಾರರಲ್ಲಿ ಸಿಕ್ಕಾಕೊಂಡಿದ್ದಾರೆ, ಕೇಸ್ಗಳಾಗಿದೆ, ಇನ್ನೊಂದಾಗಿದೆ, ಮತ್ತೊಂದಾಗಿದೆ, ಎಲ್ಲ ನಿಮ್ಗೆ ಗೊತ್ತು. ಹದಿನೈದು ಸತ್ಯ ಚರ್ ತುಂಡಲ್ಲ ಅದು. ಹಂಗಿರ್ತಕ್ಕಂಥದ್ದು ಸುಮ್ಮನೆ ಇದ್ದೀರಿ, ಕೆಣಕಿದ್ರೆ ಅದನ್ನ ನೆಮ್ಮದಿ ಅಂತೂ ಇರಲ್ಲ. ಅರ್ಥ ಆಯ್ತಾ? ಹದಿನೈದು ದಿನಕ್ಕೋ ತಿಂಗ್ಳಕ್ಕೊಂದ್ಸಲಿ ಬರೋಷ್ಟೊತ್ತಿಗೆ ಬಿ ಪಿ ಶುಗರ್ ಜಾಸ್ತಿ ಆಗುತ್ತೆ ಅಂದರೆ, ನಾನು ದಿನ ಬರೋಕ್ಕೆ ಶುರು ಮಾಡಿದರೆ ದಿನ ಬರೋಕ್ಕೆ ಶುರು ಮಾಡಿದರೆ ಏನಾಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಯೋಚನೆ ಮಾಡ್ಕೊಬೇಕು. ಅರ್ಥ ಆಯ್ತಾ? ಯಾರನ್ನಾದ್ರೂ ಏನಾದರೂ ಮಾತಾಡೋವಾಗ ಅವ್ರನ್ನೇನಾದ್ರೂ ಪ್ರಾಣಿಗಳಿಗೆ ಇನ್ನೊಂದು ಮತ್ತೊಂದು ಹೋಲ್ಸೋವಾಗ ಹಿರಿಯರವರು ವಯಸ್ಸಲ್ಲಿ ರೆಸ್ಪೆಕ್ಟ್ ಕೊಡ್ತಾ ಇದ್ರು. ನಾವು ಇದುವರೆಗೂ ಏನೂ ಅದು ಇದು ಮಾತಾಡಿಲ್ಲ. ಇದೆಲ್ಲ ಎಚ್ಚರಿಕೆ, ಇದೆಲ್ಲ ನಡೆಯಲ್ಲ. ಎಂತೆಂಥವರು ಎಲ್ಲೆಲ್ಲ ಉದುರೋದ್ರು ಏನು ಹೇಳಿ, ಇನ್ನು ನೀವೆಲ್ಲ ಯಾವ ಮಹಾ ಇದು. ಅರ್ಥ ಆಯ್ತಾ? ಅದಕ್ಕೋಸ್ಕರ ಬಂಗಾರಪೇಟೆ ಜನತೆಗಾಗಲಿ, ಕೋಲಾರ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಜನತೆಗಾಗಲಿ, ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಶಾಸಕರುಗಳು, ಅಧಿಕಾರಿಗಳೆಲ್ಲ ಸೇರ್ಕೊಂಡು ಕೊಡ್ತಾ ಇರ್ತಕ್ಕಂಥ ಕಿರುಕುಳಗಳನ್ನು ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಒಂದು ಕಡೆಯಲ್ಲಿ ಓ ಅಂತ ಅಂಬೇಡ್ಕರ್ ಅಂತ ಹೇಳ್ತಾರೆ. ಅಲ್ಲಿ ಅಂಬೇಡ್ಕರ್ ಪಲ್ಲಕ್ಕಿ ಕ್ಲಾಕ್ ಟವರ್ಗೆ ಹೋಗ್ಬೇಕಂದ್ರೆ ಅಲ್ಲಿ ಇದೇ ಜಿಲ್ಲಾಡಳಿತ, ಎಸ್ ಪಿ, ಇನ್ನೊಬ್ರು ಮತ್ತೊಬ್ರು ಸೇರಿ ಅಡ್ಡ ಹಾಕ್ತಾರೆ, ಹೋಗ್ಕೂಡ್ದು ಅಂತ ಹೇಳ್ಬಿಟ್ಟು. ಕೆ ಎಸ್ ಆರ್ ಪಿ ಬಸ್ಗಳು ಅಡ್ಡ ಹಾಕ್ತಾರೆ, ಇದು ಬ್ಯಾರಿಕೇಡ್ಗಳು ಅಡ್ಡ ಹಾಕ್ತಾರೆ. ನಾವೆಲ್ಲ.